Hi friends, welcome back to RamyaAdarsh Trends. ಇವತ್ತು ಇಲ್ಲೇ ಅಮ್ಮನ ಟೆಂಪಲ್ ಟೆಂಪಲಿಗೆ ನಾನು ಒಡಿಯಕ್ಕಿ ಕೊಡಬೇಕು ಅಮ್ಮಂಗೆ ಅಂತ ಅನ್ಕೋತಿದ್ದೀನಿ. ಇವತ್ತು ಶ್ರಾವಣ ಮಾಸ ಅಲ್ವಾ, ಅದಕ್ಕೆ ಅಮ್ಮಂಗೋಸ್ಕರ ಒಡಿಯಕ್ಕಿ ರೆಡಿ ಮಾಡಿದ್ದೀನಿ. ಸೊ ಎಲ್ಲ ಫ್ರೆಶ್ ಅಪ್ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ
ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು ನೋಡಿ. ಇವಳಂತೂ ಏನೋ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾಳೆ. ಅಟ್ಲೀಸ್ಟ್ ಟಿ ವಿ ಇಟ್ಟರೆ ಆದರೂ ಸುಮ್ಮನೆ ಇರ್ತಾಳೆ ಅಂತ ಅಂದ್ಕೊಂಡ್ರೆ ಈಗಲೂ ಕೂಡ ಇಲ್ಲ, ಎಲ್ಲ ಕಿತ್ತಾಕೋದು ಎಲ್ಲ ಮಾಡ್ತಿದ್ದಾಳೆ.
ಅಮ್ಮಂಗೋಸ್ಕರ ಒಡಿಯಕ್ಕಿಗೋಸ್ಕರ ನೋಡಿ ಎಲ್ಲ ತಂದಿಟ್ಟಿದ್ದೀನಿ ಆಲ್ರೆಡಿ. ಇಲ್ಲಿ ಬೆಲ್ಲ, ಒಡಿಯಕ್ಕಿಗೆ ಏನೇನು ಬೇಕೋ ಎಲ್ಲ ತಂದಿಟ್ಟಿದ್ದೀನಿ ನೋಡಿ. ಸಪ್ರೇಟ್ ತಂದಿದ್ದೀನಿ. ಬೆಳ್ಳುಳ್ಳಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಬಳೆ, ಖರ್ಜೂರ, ಅರಿಶಿನ ಕೊನೆ ಇದೆಲ್ಲ ಕೂಡ ಇದರಲ್ಲೇ ಇದೆ ನೋಡಿ. ಇದು ಒಡಿಯಕ್ಕಿ ಸಾಮಾನಿನ ಕಿಟ್ಟು ಇದು, ಇದೆಲ್ಲ ಕೂಡ ಇಲ್ಲಿ ಇಟ್ಟಿದ್ದೀನಿ. ಹೂವು ಅಮ್ಮಂಗೆ ಬಿಳಿ ಹೂವು ಅಂದರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಇದು ಬಂದ್ಬಿಟ್ಟು ಸಾಂಬ್ರಾಣಿ ಹೂವು ಎಲ್ಲ ಇದೆ. ಈಗ ಅಮ್ಮಂಗೋಸ್ಕರ ಎಲ್ಲ ರೆಡಿ ಮಾಡಬೇಕು ಅಲ್ಲ, ಅದಕ್ಕಿಂತ ಮೊದಲನೇದಾಗಿ ಮನೇಲಿ ಫಸ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಅದಾದ ನಂತರ ಅಮ್ಮಂಗೆ ಒಡಿಯಕ್ಕಿ ಕಟ್ತೀನಿ. ಇವತ್ತು ದಿನ ಚೆನ್ನಾಗಿದೆ ಅಂತೆ, ಹನ್ನೆರಡು ಗಂಟೆ ಒಳಗಡೆ ಕಟ್ಬಿಡಬೇಕು. ಅದಕ್ಕೆ ಈಗ ಸ್ಟಾರ್ಟ್ ಮಾಡ್ತೀನಿ. ಸಾಯಂಕಾಲ ಹಂಗೆ ಕೊಟ್ಟು ಬಂದುಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೋ. ಈಗ ಫಸ್ಟ್ ಅಂತೂ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಅಲ್ವಾ, ಈಗ ಬೇಗ ಬೇಗ ನಾನು ಪೂಜೆ ಮಾಡ್ತೀನಿ. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಪೂಜೆ ಮಾಡಿಬಿಟ್ಟು ಅದಾದ ನಂತರ ಒಡಿಯಕ್ಕಿ ಕಟ್ಟೋದು ನಾನು ತೋರಿಸ್ತೀನಿ ಮತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಮೀಟಾಗೋಣ.
ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ ನಾನು. ಒಂದು ಸೈಡು ಹನ್ವಿ ನೋಡಿ ಟಿ ವಿ ನೋಡ್ತಾನೆ ಇದ್ದಾಳೆ ಅವಳು.
ಫ್ರೆಂಡ್ಸ್, ಹೂವು ಕೊಡಿ ಅಂತ ಅಂದರೆ ನೋಡಿ ಎಲ್ಲ ಕೂಡ ತೊಟ್ಟು ಮುರಿದೋಗಿರೋಂಥದ್ದು ಕೊಟ್ಟಿದ್ದಾರೆ. ಎಲ್ಲ ಇಷ್ಟೇ ಹೂವು ಐವತ್ತು ರೂಪಾಯಿ, ಎಲ್ಲ ತೊಟ್ಟು ಮುರಿದೋಗಿರೋದು ಕೊಟ್ಟಿದ್ದಾರೆ ನೋಡಿ. ಒಂದು ಕೂಡ ಹೂವು ತೊಟ್ಟಿಲ್ಲ. ಇದನ್ನ ಹೆಂಗಿರ್ಬೇಕು ಗೊತ್ತಿಲ್ಲ. ಈಗ ಈ ತರ ಮೋಸ ಮಾಡ್ತಾರೆ. ನನಗಂತೀರಾ ಡೀಟೇಲ್ ಆಗಿ ನೋಡೋದಿಕ್ಕೆ ಆಗೋದಿಲ್ಲ ಇವಳು ಇಟ್ಕೊಂಡು. ಹ್ಮ್ ಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ ಈಗ ಸದ್ಯಕ್ಕೆ. ನಾನು
ನಾವೇನೇ ಎಲ್ಲೇ ಬಾಗ್ನ ತಗೊಳ್ಳೋದಕ್ಕೆ ಹೋಗೋದಾಗಿರ್ಬೋದು, ಅರಶಿನ ಕುಂಕುಮಕ್ಕೆ ಹೋಗೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಮೊದಲು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟೇ ಹೋಗಬೇಕು. ನಾನು ಅದೇ ಥರನೇ ಮಾಡೋದು. ಅದೊಂದು ನಂಬಿಕೆ, ನಮ್ಮನೆ ದೇವರು ಫಸ್ಟ್ ಮಾಡಬೇಕು.
ಫ್ರೆಂಡ್ಸ್, ಈಗ ನಾನು ಒಡಿಯಕ್ಕಿ ಕಟ್ತಾ ಇದ್ದೀನಿ ಅಮ್ಮಂಗೆ ಕೊಡೋದಿಕ್ಕೆ ಅಂತ ಹೇಳ್ಬಿಟ್ಟು ಟೆಂಪಲಲ್ಲಿ. ನೋಡಿ, ಇದೊಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಕೆಂಪುದ ಕೆಂಪು ಕಲರ್ ಆದರೂ ತಗೋಬೋದು, ಇಲ್ಲ ಅಂದರೆ ಗ್ರೀನ್ ಕಲರು ಹಸಿರು ಕಲರ್ ಆದರೂ ತಗೋಬೋದು. ಇಲ್ಲ ಅಂದರೆ ನಿಮ್ಮ ಹತ್ರ ಇವಳು ನೋಡಿ ನೀರೆಲ್ಲ ತಗೊಂಡ್ಬಿಟ್ಟು ಚೆಲ್ಕೊಂಡು ಬಂದಿದ್ದಾರೆ ಆಗಲೇ ಎಲ್ಲ. ಫೈವ್ ಡೇಸಿಂದ ಕೋಲ್ಡು ಕ್ಯೂರೇ ಆಗ್ತಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ತುಂಬ ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿನ ಈ ಗ್ಲಾಸಲ್ಲಿ ಐದು, ತುಂಬ ನೀವು ಯಾವುದಾದ್ರೂ ಅಳತೆ ತಗೊಂಡ್ರೂ ಪರವಾಗಿಲ್ಲ, ತುಂಬ ಹಾಕಬೇಕು. ಅಂದರೆ ಕೆಳಗಡೆ ಹೋಗ್ತಿರ್ಬೇಕು, ಈ ಥರ ತುಂಬಿ ಹರಿದೋಗ್ತಿರ್ಬೇಕು, ಈ ಥರ ತುಂಬಿ ಹಾಕಬೇಕು. ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾನೇ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಅಕ್ಕಿನ ತೊಗೊಂಡ್ಬಂದಿದ್ದೀನಿ. ಹ್ಞೂ ಮಮ್ಮಿ ಚೆಕ್.
ಫ್ರೆಂಡ್ಸ್, ಈ ಸೀರೆ ಕೊಡೋಣ ಅಂತ ಅನ್ಕೋತಿದ್ದೀನಿ ಅಮ್ಮಂಗೆ, ಅಲ್ಲಿ ಉಡ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ಸೀರೆ ಕೊಡೋಣ ಅಂತ. ಚೆನ್ನಾಗಿದೆ ಅಲ್ವಾ? ಈ ಸೀರೆ ಕೊಡ್ತೀನಿ ಈಗ ಅಲ್ಲಿ. ಈ ಥರ ಇದೆ ನೋಡಿ ಸೀರೆ. ಸೀರೆ ಪೂರ್ತಿ ಇದೇ ಥರನೇ ಬರುತ್ತೆ. ಇದು ಬಂದ್ಬಿಟ್ಟು ಸೆರಗು, ಸೆರಗಿನ ಪಾರ್ಟ್ ಈ ಥರ ಬರುತ್ತೆ. ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬರುತ್ತೆ ಸೆರಗು ಎಲ್ಲ ಕೂಡ ಈ ಥರ. ಇದು ಬ್ಲೌಸು. ಅಲ್ಲಿ ಅವ್ರಿಗೂ ಕೂಡ ಉಟ್ಕೊ ಯಾರಾದರೂ ಉಟ್ಕೊಳ್ಳೋದಾದ್ರೆ ಅವ್ರಿಗೂ ಚೆನ್ನಾಗಿರುತ್ತೆ. ಮತ್ತೆ ಅಲ್ಲಿ ಕೇಳಿದೆ ನಾನು ಟೆಂಪಲಲ್ಲಿ, ನಾವು ಪದೇ ಪದೇ ಅದನ್ನೇ ಮತ್ತೆ ಉಡಿಸ್ತೀವಮ್ಮ, ಒಂದು ಒಂದು ಸಾರಿ ಉಡಿಸಿದ್ಮೇಲೆ ಮತ್ತೆ ಗ್ಯಾಪ್ ಬಿಟ್ಟು ಮತ್ತೆ ಒಂದು ತಿಂಗಳು ಎರಡು ತಿಂಗಳಿಗೆ ಮತ್ತೆ ಉಡಿಸ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಒಳ್ಳೆ ಸೀರೆ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ಸೀರೆ ತೊಗೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ನು ಅಲ್ಲಿ ಅಮ್ಮ ಬಂದ್ಬಿಟ್ಟು ಮುಖ ಎಲ್ಲ ಕೆಂಪು ಬಣ್ಣದಲ್ಲಿರ್ತಾರೆ ಅಮ್ಮ ಬಂದ್ಬಿಟ್ಟು, ಅದಕ್ಕೋಸ್ಕರ ಈ ಕಲರ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿದೆ ಅಲ್ವಾ ಈ ಕಲರು. ಈಗ ಈ ಸೀರೆಗೆ ಇದು ಎಕ್ಸ್ಟ್ರಾ ಬ್ಲೌಸು, ಇದರಲ್ಲೇ ಬ್ಲೌಸ್ ಹಂಗೆ ಇದೆ, ಕಟ್ ಮಾಡಿಲ್ಲ. ಈ ಬ್ಲೌಸಲ್ಲಿ ನಾನೀಗ ಒಡಿಯಕ್ಕಿ ಕಟ್ತೀನಿ ಈ ಈ ಬ್ಲೌಸ್ ಪೀಸಲ್ಲಿ. ಹ್ಞೂ ಆ ಕಡೆ ಇಟ್ಕೊಮ್ಮ, ಆ ಕಡೆ ಇಟ್ಕೊಳಮ್ಮ ನೀನು, ಅಮ್ಮ ಆ ಕಡೆ ಇಟ್ಕೊಳಮ್ಮ ನೀನು, ಆ ಕಡೆ ಇಟ್ಕೊಳಮ್ಮ. ಕೆಳಗಡೆ ಏನಾದರೂ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕವರ್ ಹಾಕಿದ್ದೀನಿ ನಾನು. ಇದರಲ್ಲಿ ಈಗ ಈ ಬ್ಲೌಸ್ ಪೀಸಲ್ಲಿ ಒಡಿಯಕ್ಕಿ ಕಟ್ತಾ ಇದ್ದೀನಿ. ಅಮ್ಮ ಈ ಕಡೆ ಬರಮ್ಮ, ಈ ಕಡೆ ಬಾ, ಅಲ್ಲಿ ಬಾ, ಅಲ್ಲಿ ಹಾಂ ಅಲ್ಲಿ ಕುಚ್, ಹಾಂ ಕುಚ್ ಕುಚ್ ಕುಚ್. ಬಾ A B C A B C remote.
ಇದು ಸಿಚುವೇಶನ್ನು. ಕಣ್ಣ ಮುಚ್ಚಲೆ ಆಡಿಸ್ತಾಳೆ ಫ್ರೆಂಡ್ಸ್ ನನ್ನನ್ನಂತೂ. ನಾನೊಂದು ಸ್ವಲ್ಪ ಈ ಕಡೆ ಫೋನ್ ಸೆಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅದಕ್ಕೋಸ್ಕರ ಮತ್ತೆ ನಾವು ಅಲ್ಲಿ ಇಲ್ಲಿ ಮುಟ್ಟೋದು, ಏನಾದರೂ ಮೈಲಿಗೆ ಆಗೋದು ಆಗುತ್ತೆ ಅಂತ ನಾನು ಗೋಮೂತ್ರ ತರ್ತಾ ಇದ್ದೀನಿ.
ಫ್ರೆಂಡ್ಸ್, ಇದು ಗೋಮೂತ್ರ. ಇವೆರಡು ಬಂದ್ಬಿಟ್ಟು ಒಣಕೊಬ್ಬರಿ ಚಿಪ್ಪು. ಒಡಿಯಕ್ಕಿಗೆ ಇದನ್ನು ಕೂಡ ಹಾಕ್ತೀವಿ, ಅದಕ್ಕೋಸ್ಕರ ಇದನ್ನು ಕೂಡ ತಂದಿದ್ದೀನಿ.
ಸರ್ಕಸ್ ಮಾಡಿಸ್ತಾಳೆ ಫ್ರೆಂಡ್ಸ್ ನನ್ನ ಮಗಳು ನನ್ನ ಹತ್ರ ಅಂತೂ. ಸೊ ಸೈಲೆಂಟಾಗಿ ಕೂತಿದ್ದಾಳೆ ಈಗ ಸದ್ಯಕ್ಕೆ ಟಿ ವಿ ಇಟ್ಟಿರೋದಕ್ಕೆ.
ಫ್ರೆಂಡ್ಸ್, ಈಗ ಸ್ವಲ್ಪ ಗೋಮೂತ್ರ ಹಾಕ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಯಾವಾಗಲಾದರೂ ಎಲ್ಲಂದ್ರಲ್ಲೇ ಮುಟ್ಟೋದು ಹಿಂಗೆಲ್ಲ ಮಾಡಿರ್ತೀವಿ ಅಲ್ವಾ, ಆ ಮುಟ್ಟಿರೋ ಮೈಲಿಗೆ ಏನಾದರೂ ಇದ್ದರೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮೊದಲು ಸ್ವಲ್ಪ ಗೋಮೂತ್ರ ಹಾಕ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೇಲೂ ಅಷ್ಟೇ ಫ್ರೆಂಡ್ಸ್, ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಗೋಮೂತ್ರ ಹಾಕ್ಬಿಟ್ಟೆ ಪೂಜೆ ಆಗಲಿ ಸ್ಟಾರ್ಟ್ ಮಾಡೋದು. ಇದನ್ನು ಊರಿಗೆ ಹೋದಾಗ ತಂದು ಇಟ್ಕೋತೀನಿ. ಇದ್ರಲ್ಲಿ ಸ್ವಲ್ಪ ನೀವು ಕರ್ಪೂರ ಹಾಕಿಟ್ರೆ ಸ್ಮೆಲ್ ಬರೋದಿಲ್ಲ. ಸ್ವಲ್ಪ ಕುಟ್ಟಿ ಹಾಕಬೇಕು ಇದರಲ್ಲಿ, ಕರ್ಪೂರ ಕುಟ್ಟಿ ಹಾಕಿದ್ರೆ ವಾಸನೆ ಬರೋದಿಲ್ಲ. ಈಗ ಇದರಲ್ಲಿ ನಾನು ಅರಿಶಿನ ಕುಂಕುಮ ಹಾಕ್ತಾ ಇದ್ದೀನಿ. ಹಾಂ ಬುಟ್ಟ ಎಲ್ಲದರಲ್ಲೂ ಇಂಟ್ರೆಸ್ಟು, ಏನು ಮಾಡೋದಕ್ಕಾಗೋದಿಲ್ಲ, ನಾವೇ ಸುಧಾರಿಸ್ಕೋಬೇಕು. ಹೂವು ಹಾಕ್ತಾ ಇದ್ದೀನಿ. ಈಗ ಇದರಲ್ಲಿ ಐದು ಐದು ಗ್ಲಾಸು ತುಂಬಿ ಹರಿಬೇಕು, ಆ ಥರ ಐದು ಗ್ಲಾಸು ಅಕ್ಕಿ ಹಾಕ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಹಾಕಿದ್ದಾಯ್ತಲ್ವ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬಿಡ್ತೀನಿ ನಾನು. ಸೊ ಇಷ್ಟು ಅಕ್ಕಿ ಹಾಕಿದ್ದೀನಿ. ಈಗ ಇದರಲ್ಲಿ ಎರಡು ಒಣಕೊಬ್ಬರಿ ಚಿಪ್ಪಿಡ್ತಾ ಇದ್ದೀನಿ. ನೋಡಿ, ಈ ಥರ ಇರಬೇಕು. ನಾವು ಇದೇನು ತುದಿ ಇರುತ್ತೆ ಅಲ್ವಾ, ಅಲ್ಲಿಗೆ ಕಟ್ ಮಾಡಿರಬಾರ್ದು. ಈ ಥರ ರೌಂಡಿಗೆ ಹಿಂಗಿರುತ್ತೆ ಅಲ್ವಾ, ಇದು ಒಣಕೊಬ್ಬರಿ, ಹಿಂಗೆ ರೌಂಡಿಗಿರೋದನ್ನ ಸೆಂಟ್ರಿಗೆ ಕಟ್ ಮಾಡಬೇಕು. ತುದಿ ಆ ಕಡೆ ಈ ಕಡೆ ತುದಿ ಇರುತ್ತೆ ಅಲ್ವಾ, ಈ ಥರ ಮಧ್ಯಕ್ಕೆ ಕಟ್ ಮಾಡಿರ್ತಕ್ಕಂಥ ಕೊಬ್ಬರಿನ ತಗೋಬೇಕು. ಎಲ್ಲೂ ಕೂಡ ಮುಕ್ಕೋಗಿರಬಾರ್ದು, ಸಮನಾಗಿರ್ಬೇಕು. ಈ ಥರ ಈ ಥರ ಇಡೋದೇ ಇರಬೇಕು. ಹ್ಞೂ ಅಮ್ಮ ಬಾಯ್ ಕುಚ್ಚು. ಈ ಥರ ಎರಡು ಕೊಬ್ಬರಿ ಇಟ್ಟಿದ್ದೀನಿ ನೋಡಿ. ಐದು ಬೆಳ್ಳುಳ್ಳಿ, ಮತ್ತೆ ಇದು ಒಡಿಯಕ್ಕಿ ಸಾಮಾನು ಅಂತ ಕೇಳಿದ್ರೆ ಅಮ್ಮಂಗೆ ಕೊಡ್ತಾರೆ. ಇದರಲ್ಲಿ ಬಂದ್ಬಿಟ್ಟು ಬಳೆ, ಕಪ್ಪು ಬಳೆ, ಮತ್ತೆ ಕುಂಕುಮದ ಭರಣಿ ಬರುತ್ತೆ, ಎರಡು ಕುಂಕುಮದ ಭರಣಿ, ಅರಿಶಿನ ಕುಂಕುಮ, ಬಾಚಿಣಿಕೆ, ಕನ್ನಡಿ, ಕನ್ನಡಿ ಕೂಡ ಇರುತ್ತೆ ಇದರಲ್ಲಿ. ಎಲ್ಲವೂ ಕೂಡ ಇದರಲ್ಲೇ ಇರುತ್ತೆ. ಇದನ್ನ ಈಗ ಇಲ್ಲೇ ಇಡ್ತಾ ಇದ್ದೀನಿ. ಈಗ ಇದರಲ್ಲಿ ಅಚ್ಚು ಬೆಲ್ಲ ಇಡ್ತಾ ಇದ್ದೀನಿ, ಎರಡು ಅಚ್ಚು ಬೆಲ್ಲ. ನೋಡಿ, ಈ ತರ ಬರುತ್ತೆ ಅಲ್ವಾ, ಈ ಅಚ್ಚು ಬೆಲ್ಲ ಇಡ್ತಾ ಇದ್ದೀನಿ. ಕೊಬ್ಬರಿ ಚಿಪ್ಪನ್ನ ನೋಡಿಕೊಂಡು ಉಲ್ಟಾ ಹೋಗ್ಬಾರ್ದು, ಆ ಥರ ಇಡಬೇಕಾದ್ರೆ ನೋಡಿಕೊಂಡು ಇಡಬೇಕು. ಬೆಲ್ಲ ಇಟ್ಟಿದ್ದೀನಿ ಎರಡು. ಬಳೆ, ಬಳೆನ ಸಪ್ರೇಟು ಸೀರೆ ಜೊತೆಗೆ ಲಾಸ್ಟ್ ಇಡ್ತೀನಿ ನಾನು. ಅಮ್ಮ ನೋ ನೋ. ಈಗ ನೋಡಿ, ಅರಿಶಿನ ಕೊನೆ, ಐದು ಅರಿಶಿನ ಕೊನೆ ಇಡ್ತಾ ಇದ್ದೀನಿ. ಈ ಥರ ಮರಿ ಇರೋದು ಇಡಬೇಕು, ಈ ಥರ ಮರಿ ಮರಿ ಬಂದಿರಬೇಕು. ನಾವು ಮರಿ ಅಂತ ಕರಿತೀವಿ, ನೀವೇನಂತ ಕರಿತೀರೋ ಗೊತ್ತಿಲ್ಲ. ಎಲ್ಲವೂ ಕೂಡ ಅದೇ ಥರನೇ ಇರಬೇಕು. ಮರಿ ಬಂದಿರೋದು ಐದು ಅರಿಶಿನ ಕೊನೆ ಇಡ್ತಾ ಇದ್ದೀನಿ.
ಹಾಗೇನೆ ಐದು ಖರ್ಜೂರ, ಒಣ ಖರ್ಜೂರ, ಐದು ಒಣ ಖರ್ಜೂರ ಇಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇದರಲ್ಲಿ ಈಗ ಅಡಿಕೆ ಎಲೆ ಇಟ್ಬಿಟ್ಟು ಕಟ್ಟಿದ್ರೆ ಮುಗೀತು. ಸೊ ನಾವು ಬಂದ್ಬಿಟ್ಟು ಒಡಿಯಕ್ಕಿಗೆ ಇಷ್ಟೇ ಹಾಕೋದು. ನೀವೇನು ಹಾಕ್ತೀರಾ ಕಾಮೆಂಟ್ ಮಾಡಿ. ಅಮ್ಮಂಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಹಾಕಿಟ್ಟಿದ್ದೀನಿ ನಾನು. ಇವನ್ ನಮಗೆ ನಮ್ಮನೇಲಿ ಅಮ್ಮ ಅವರು ಮೂರು ವರ್ಷಕ್ಕೊಂದ್ಸರಿ ಕೊಡ್ತಾರೆ ಅಲ್ವಾ ಒಡಿಯಕ್ಕಿ, ಆವಾಗಲೂ ಕೂಡ ಇಷ್ಟೇನೆ ಕೊಡೋದು. ಅಮ್ಮ ಅವರು ಕೂಡ ನಮಗೆ ಇಷ್ಟೇ ಕೊಡ್ತಾರೆ. ಹೊಸ ಸೀರೆ ಈ ಥರ. ಈಗ ಇದರಲ್ಲಿ ಅಡಿಕೆ ಎಲ್ಲ ಇಟ್ಟು ಕಟ್ತೀನಿ ನಾನು. ಇದರಲ್ಲೇ ಆದರೂ ಇಡ್ಬೋದು, ಇಲ್ಲ ಅಂದರೆ ನಾವು ಆ ಸೀರೆ ಮೇಲೆ ಇಟ್ಟು ಕೊಡ್ಬೋದು. ನಾನು ಅದಕ್ಕೋಸ್ಕರ ಸೀರೆ ಮೇಲೆ ಇಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಹೆಂಗಾದ್ರೂ ಆಗಲಿ, ಯಾಕಂತಂದ್ರೆ ಅವ್ರು ಸಪ್ರೇಟ್ it ಎತ್ತಿಟ್ಬಿಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಇದರಲ್ಲೇ ಇಡ್ತೀನಿ ಅಡಿಕೆ ಎಲೆ. ಬಾ
ಫ್ರೆಂಡ್ಸ್, ಈ ಫೈವ್ ಮಿನಿಟ್ಸು ಹನ್ವಿನ ಇಗ್ನೋರ್ ಮಾಡಿ, ಅವಳ ಆಟ ಅವಳ್ದಾಗ್ಬಿಟ್ಟಿದೆ.
ಫ್ರೆಂಡ್ಸ್, ಈಗ ಇದರಲ್ಲಿ ಅಡಿಕೆ ಎಲೆ ಇಡ್ತಾ ಇದ್ದೀನಿ. ಐದು ಅಡಿಕೆ, ಎರಡು ಎಲೆ ಈ ಥರ ಇಟ್ಬಿಟ್ಟು ಈಗ ಇವನ್ನ ನೀಟಾಗಿ ಕಟ್ಟಬೇಕು. ಯಾವುದೇ ಕಾರಣಕ್ಕೂ ಉಲ್ಟಾ ಆಗಬಾರ್ದು. ನಾವು ಇದು ಕೊಬ್ಬರಿ ಚಿಪ್ಪು ಇಟ್ಟಿರ್ತೀವಿ ಅಲ್ವಾ, ಒಣ ಕೊಬ್ಬರಿ ಚಿಪ್ಪು ಉಲ್ಟಾ ಆಗಬಾರ್ದು, ಆ ಥರ ನೋಡಿಕೊಂಡು ಕಟ್ಟಿ. ಈ ಥರ ತುಂಬಾ ಚೆನ್ನಾಗಿ ಟೈಟಾಗಿ ಕಟ್ಟಬೇಕು.
ಅವಳು ಶಾರ್ಟ್ ಚೇಂಜ್ ಮಾಡಬೇಕಿತ್ತು, ಬಟ್ ಈಗ ಅವಳನ್ನ ಕೆಣ್ಕೋಕೆ ಹೋದರೆ ಮತ್ತೆ ನನ್ನ ಕೆಲಸ ನಿಂತೋಗ್ಬಿಡುತ್ತೆ. ಯಾಕಂತಂದರೆ ಈ ಕೆಲಸ ಕಾನ್ಸಂಟ್ರೇಟ್ ಮಾಡಿ ಮಾಡಬೇಕು. ಅದಕ್ಕೋಸ್ಕರ ಈ ಫೈವ್ ಮಿನಿಟ್ಸು ಹನ್ವಿನ ಇಗ್ನೋರ್ ಮಾಡಿದ್ದೀನಿ, ಏನು ಅಂದ್ಕೋಬೇಡಿ.
ಇಷ್ಟೇ ಫ್ರೆಂಡ್ಸ್, ಅಮ್ಮಂಗೆ ಹೊಡಿಯೋಕ್ಕೆ ರೆಡಿ ಆಗಿದೆ. ಈಗ ಇದ್ರ ಜೊತೆಗೆ ಬಳೆ ಮತ್ತೆ ಸೀರೆ ಇದಿಷ್ಟನ್ನು ಕೂಡ ಅಮ್ಮಂಗೆ ಟೆಂಪಲ್ ಅಲ್ಲಿ ಅಲ್ಲಿ ಹೋಗಿ ಕೊಡೋಣ ಅಂತ ಅನ್ಕೋತಿದ್ದೀನಿ. ಇದು ಬಂದ್ಬಿಟ್ಟು ಈ ಸೀರೆನ ನಾಳೆ ಉಡಿಸ್ತಾರೆ ಅವರು, ಗೊತ್ತಿಲ್ಲ ಅಲ್ಲೂ ಕೂಡ ಎಷ್ಟು ಜನ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಲಕ್ಕಿಯಾಗಿ ಯಾರು ಕೊಟ್ಟಿಲ್ಲ ಅಂದ್ರೆ ನಾಳೆ ನಮ್ಮ ಸೀರೆನ ಉಡಿಸ್ಬೋದು. ಈಗ ಇದನ್ನ ಕವರಲ್ಲಿ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಅಲ್ಲಿ ಹೋಗಿ ಕೊಡೋದಕ್ಕೆ ರೆಡಿ ಮಾಡಿದ್ದೀನಿ ನಾನು. ನೀಟಾಗಿ ರೆಡಿ ಆಗಿಬಿಟ್ಟಿದೆ. ಫ್ರೆಂಡ್ಸ್, ಇವತ್ತು ಏನು ನಾವು ನಾಳೆ ಶುಕ್ರವಾರ ಅವ್ರು ಕಟ್ಟಿಸ್ತಾರೆ ಅಂತ ಅಂದ್ರೆ, ಸೀರೆ ಉಡಿಸ್ತಾರೆ ಅಂತ ಅಂದ್ರೆ, ನಾವು ಇವತ್ತೇ ಗುರುವಾರನೇ ಹೋಗಿ ಕೊಡಬೇಕು. ಒಂದಿನ ಮೊದಲನೇ ಮೊದಲನೇ ದಿನನೇ ಕೊಡಬೇಕು. ಒಂದ್ ವೇಳೆ ಮಂಗಳವಾರ ಮಂಗಳವಾರ ಉಡಿಸ್ತಾರೆ ಅಂತ ಅಂದ್ರೆ, ನಮಗೆ ಮಂಗಳವಾರ ಉಡಿಸ್ಬೇಕು ಅಂದ್ರೆ ಸೋಮವಾರನೇ ನಾವು ಅವರಿಗೆ ಇವನ್ನ ಮುಟ್ಟಿಸ್ಬೇಕು. ಹಂಗಾದ್ರೆ ಮಾತ್ರನೇ ನೆಕ್ಸ್ಟ್ ಡೇ ಅವರು ಉಡಿಸ್ತಾರೆ.
ಸೊ ಇಷ್ಟು ಫ್ರೆಂಡ್ಸ್, ಈಗ ಅಮ್ಮಂಗೆ ಒಡಿಯಕ್ಕಿ ರೆಡಿ ಆಗಿದೆ ಅಲ್ವಾ, ಇದನ್ನ ಈಗ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಅಲ್ಲಿ ಹೋಗಿ ತೋರಿಸ್ತೀನಿ. ಟೆಂಪಲ್ ಹತ್ರ ಹೋಗೋಣ ಬನ್ನಿ ಫ್ರೆಂಡ್ಸ್. ಈಗ ಒಡೆಯಕ್ಕಿನ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ ನಾನು, ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಈಗಲೇ ಕೊಟ್ಟು ಬಂದರೆ ಅವರು ನಾಳೆ ಉಡ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಕೊಟ್ಟು ಬರೋದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ, ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಒಳಗಡೆ ನಾನು ಒಡೆಯಕ್ಕಿ ಕಟ್ಬಿಡಬೇಕು ಅಂತಲೇ ಕಟ್ಟಿದ್ದು. ಈಗ ಈ ಥರ ಇಲ್ಲ ನೋಡಬೇಕು, ಇಲ್ಲಾಂದರೆ ಹೋಗಿ ನೋಡ್ಕೊಂಬರ್ತೀನಿ ಫ್ರೆಂಡ್ಸ್ ಫಸ್ಟ್. ಯಾಕಂದರೆ ಹನ್ನೆರಡು ಗಂಟೆ ಆಗಿದೆ ಅಲ್ವಾ, ಹನ್ನೆರಡು ಗಂಟೆಗೆ ಯಾಕೆ ಮನೆ ದಾಟಿಸೋದು ಒಡಿಯಕ್ಕಿನ, ಅದಕ್ಕೋಸ್ಕರ ಮೊದಲು ಹೋಗಿ ನೋಡಿಕೊಂಡು ಕೇಳ್ಕೊಂಬರ್ತೀನಿ ಅವ್ರು ಎಷ್ಟು ಗಂಟೆವರೆಗೂ ಇರ್ತಾರೆ, ಯಾವಾಗ ಇಸ್ಕೋತಾರೆ ಅಂತ ಹೇಳ್ಬಿಟ್ಟು. ಒಂದು ವೇಳೆ ಇರಲಿ ತಗೊಂಬಂದ್ಬಿಡಿ ಈಗಲೇ ಅಂತ ಅಂದರೆ ಹೋಗಿ ತಗೊಂಡೋಗಿ ಕೊಟ್ಟು ಬರ್ತೀನಿ. ಹೋಗಿ ಓಕೆ ಫ್ರೆಂಡ್ಸ್, ಮೊದಲು ಕೇಳ್ಕೊಂಬರೋಣ ಬನ್ನಿ. ಅಮ್ಮ two minus one minus one dash press press. Hi Cho, hi hi plain ಹಾಂ ಪ್ಲೇನ್ ಕಿಸ್, ನಮಸ್ತೆ. ಬೇಸ್ಮೆಂಟಿಂದ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಹತ್ರನೇ ಇಲ್ಲೇ ಇರೋದು ಟೆಂಪಲ್ಲು. ಕಮ್ಯುನಿಟಿಯಿಂದ ತುಂಬ ಹತ್ರ, ಅಲ್ಲಿ ಕಾಣಿಸ್ತಿದೆ ಅಲ್ವಾ ಅದೇ ಟೆಂಪಲ್ಲು. ಫ್ರೆಂಡ್ಸ್, ಸಿ ಅಮ್ಮಂಗೆ ಕೊಡ್ಬೇಕು ಅಂದ್ಕೊಂಡಿದ್ದಿದ್ದು ನೋಡಿ, ಅಮ್ಮ ಕೆಂಪು ಬಣ್ಣದಲ್ಲಿದ್ದಾರೆ. ಅವರು ಅಂಕಲ್ ಇಲ್ಲ, ಮನೆಗೆ ಹೋಗಿದ್ದಾರೆ ಅನ್ಸುತ್ತೆ. ಹನ್ನೆರಡು ಗಂಟೆ ಆಗಿದೆ ಅಲ್ವಾ, ಮತ್ತೆ ಸಾಯಂಕಾಲ ಬರ್ತಾರೆ. ಸಾಯಂಕಾಲ ಕೊಡ್ತೀನಿ ಫ್ರೆಂಡ್ಸ್. ದರ್ಶನ ಮಾಡ್ಕೊಂಬಿಡಿ ನೀವೊಂದ್ಸರಿ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ ಅಮ್ಮ. ಅಲ್ಲೂ ಕೂಡ ಇದ್ದಾರೆ ಇನ್ನು ಕೆಲವರು, ಅಲ್ಲಿ ನೋಡಿ ಡೋರ್ ಹಾಕಿದ್ದಾರೆ, ಕಾಣಿಸ್ತಾ ಇಲ್ಲ. ಅಲ್ಲೂ ಕೂಡ ಇದ್ದಾರೆ ನೋಡಿ ಫ್ರೆಂಡ್ಸ್. ಅವರಿಲ್ಲ, ಇಲ್ಲಿ ಪಕ್ಕದ ಟೆಂಪಲಲ್ಲಿ ಕೇಳಿದೆ, ಟೆಂಪಲ್ ಒಂದಿದೆ, ಅಲ್ಲೂ ಕೇಳಿದೆ. ಅವರು ಸಾಯಂಕಾಲ ಬಂದು ಕೊಡಿ, ಅವ್ರು ಬೆಳಗ್ಗೆನೇ ಏನೋ ಕೆಲ್ಸದ ಮೇಲೆ ಹೊರಗಡೆ ಹೋಗ್ಬಿಟ್ರಂತೆ ಸ್ವಾಮಿಯವರು. ನೋಡಿ ಇಲ್ಲೂ ಪಕ್ಕದಲ್ಲೂ ಕೂಡ ಇದೆ ಇನ್ನೊಂದು ಟೆಂಪಲ್ ಅಮ್ಮ.
ಓಕೆ ಫ್ರೆಂಡ್ಸ್, ಅಲ್ಲಿಂದ ಮನೆಗೆ ಬಂದುಬಿಟ್ಟು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈವ್ನಿಂಗ್ ಅಮ್ಮಂಗೆ ಕೊಡ್ತೀನಿ.